ಪಂಚ ಗ್ಯಾರಂಟಿಗಳು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದು, ಜೀವನ ಮಟ್ಟ ಸುಧಾರಣೆಯೇ ಗ್ಯಾರಂಟಿ ಯೋಜನೆಯ ಮೂಲ ಉದ್ದೇಶವಾಗಿದೆ. ಸರ್ಕಾರದ ಈ ಯೋಜನೆಯನ್ನ ಮಾದರಿಯಾಗಿ ಬಳಸಿಕೊಂಡು ಮುಂದುವರಿಬೇಕು ಎಂದು ಪುತ್ತೂರು ತಾಲೂಕು ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಉಮಾನಾಥ್ ಶೆಟ್ಟಿ ಪೆರ್ನೆ ತಿಳಿಸಿದರು. ಅವರು ಪುತ್ತೂರು ತಾಲೂಕು ಪಂಚಾಯತ್ ಕಿರು ಸಭಾಂಗಣದಲ್ಲಿ ನಡೆದ ಯುವ ನಿಧಿ ಯೋಜನೆಯು ಫಲಾನುಭವಿಗಳ ದಾಖಲೆ ಪರಿಶೀಲನೆ ಮತ್ತು ಹೊಸ ಅರ್ಜಿಗಳ ನೋಂದಣಿ ಶಿಬಿರದಲ್ಲಿ ಮಾತನಾಡುತ್ತಾ, ಪುತ್ತೂರು ತಾಲೂಕಿನಲ್ಲಿ ಯುವ ನಿಧಿ ಯೋಜನೆಯಲ್ಲಿ ಈಗಾಗಲೇ ಮೊದಲ ಹಂತದಲ್ಲಿ 475 ಮಂದಿ ಹಾಗೂ ಎರಡನೇ ಹಂತದಲ್ಲಿ ಈ 225 ಮಂದಿ ಫಲಾನುಭವಿಗಳಿದ್ದಾರೆ. ಇನ್ನು ಹಲವರು ಯುವಕ ಯುವತಿಯರು ನೋಂದಾಯಿಸಿಕೊಳ್ಬೇಕಾಗಿದೆ. ಈ ಬಗ್ಗೆ ಈಗಾಗಲೇ ಫಲಾನುಭವಿಗಳಾದವರು ಅವರಿಗೆ ಮಾಹಿತಿಯನ್ನು ನೀಡಿ ನಿಮ್ಮೊಂದಿಗೆ ಅವರನ್ನ ಬೆಳೆಸುವ ಕೆಲಸ ಮಾಡಬೇಕು ಎಂದರು. ಈ ಯೋಜನೆಯಲ್ಲಿ ಮೊದಲಿಗೆ ತಿಂಗಳಿಗೊಮ್ಮೆ ಸ್ವಯಂ ಘೋಷಣೆ, ಸೆಲ್ಫ್ ಡಿಕ್ಲರೇಷನ್ ಮಾಡಬೇಕಿತ್ತು. ಇದರಿಂದಾಗಿ ಅರ್ಹ ಫಲಾನುಭವಿಗಳಿಗೆ ತೊಂದರೆಯಾಗುತ್ತದೆ ಎಂಬ ನಿಟ್ಟಿನಲ್ಲಿ ಇದೀಗ ಸರ್ಕಾರ 3 ತಿಂಗಳಿಗೊಮ್ಮೆ ಸ್ವಯಂ ಘೋಷಣೆ ಮಾಡುವಂತೆ ಬದಲಾವಣೆಯನ್ನ ಮಾಡಲಾಗಿದೆ. ಪ್ರಸ್ತುತ ಆಗಸ್ಟ್ ತಿಂಗಳಿನಲ್ಲಿ ಪ್ರತಿಯೊಬ್ಬರು ಈ ಘೋಷಣೆಯನ್ನ ಮಾಡಿಕೊಳ್ಬೇಕು ಎಂದ ಅವರು, ಮುಂದಿನ ದಿನದಲ್ಲಿ ಯುವ ನಿಧಿ ಫಲಾನುಭವಿಗಳು ಸ್ವಯಂ ಉದ್ಯೋಗ ಕೈಗೊಳ್ಳುವ ನಿಟ್ಟಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ನಿಂದ ಕೌಶಲ್ಯ ತರಬೇತಿಯನ್ನ ಹಮ್ಮಿಕೊಳ್ಳುವ ಬಗ್ಗೆ ಚಿಂತನೆ ನಡೆಸ್ತಾ ಇದೆ. ಕೌಶಲ್ಯ ತರಬೇತಿಯು ಸ್ವ ಉದ್ಯೋಗಕ್ಕೆ ಪ್ರೇರಣೆಯಾಗಲಿದೆ. ಪುತ್ತೂರಿನಲ್ಲಿಯೂ ಕೌಶಲ್ಯ ತರಬೇತಿ ಹಮ್ಮಿಕೊಳ್ಳುವ ಬಗ್ಗೆ ಯೋಜನೆ ರೂಪಿಸಲಾಗುತ್ತಿದೆ ಎಂದು ತಿಳಿಸಿದರು. ಜಿಲ್ಲಾ ಉದ್ಯೋಗ ವಿನಿಮಯ ಕೇಂದ್ರದ ಅಧಿಕಾರಿ ದಯಾನಂದ ಅವರು ಯುವ ನಿಧಿ ಯೋಜನೆಗೆ ಅರ್ಜಿ ಸಲ್ಲಿಸುವ ಬಗ್ಗೆ ಮತ್ತು ಸ್ವಯಂ ಘೋಷಣೆ ಮಾಡುವ ಕುರಿತು ಮಾಹಿತಿಯನ್ನ ನೀಡಿದ್ರು. ಇದೇ ಸಂದರ್ಭದಲ್ಲಿ ಯುವ ನಿಧಿ ಯೋಜನೆಯು ಫಲಾನುಭವಿಗಳು ತಮ್ಮ ಪ್ರಯೋಜನವನ್ನ ತಿಳಿಸಿದ್ರು. ಪುತ್ತೂರು ತಾಲೂಕು ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯರಾದ ಅಬ್ಬು ನವಗ್ರಾಮ, ಸೇಸಪ್ಪ ನೆಕ್ಕಿಲು, ಧೀರಜ್ ಗೌಡ ಮತ್ತು ತಾರನಾಥ ನುಳಿಯಾಲು, ತಾಲೂಕು ಎನ್ಆರ್ಎಲ್ಎಂ ಸಂಯೋಜಕ ಭರತ್ ರಾಜು ಉಪಸ್ಥಿತರಿದ್ದರು.
ನಿಲ್ತದೆ. ಅಲ್ಲಿವರೆಗೆ ನಮಗೆ 2 ವರ್ಷ, ಒಮ್ಮೆ ಬಂದ ಸ್ಟಾರ್ಟ್ ಆದ ನಂತರ 2 ವರ್ಷಕ್ಕೆ ಈ ಕಾರ್ಯಕ್ರಮ ಬರ್ತಾ ಇದೆ. ಈಗ 10 ತಿಂಗಳು ಬಂದಿದೆ, 11 ತಿಂಗಳು ಬಂದಿದೆ ಅಂತ ಹೇಳಿದರೆ ಅವರಿಗೆ 24 ತಿಂಗಳವರೆಗೆ ಆ ದುಡ್ಡು ಬರ್ತದೆ. ಅದರ ನಂತರ ಬೇರೆ ಕಾರ್ಯಕ್ರಮಗಳ ಬಗ್ಗೆ ನಾವು ಆಲೋಚನೆ ಮಾಡಬೇಕು ಅಂತ ಸರ್ಕಾರ, ಜಿಲ್ಲಾ ಪಂಚಾಯತ್ ಆ ದಿಕ್ಕಲ್ಲಿ ಇವತ್ತು ಪ್ರಯತ್ನ ಮಾಡಿದೆ. ನಮ್ಮ ಮ್ಯಾನೇಜರ್ ಇದ್ದಾರೆ, ನಮ್ಮ ತಾಲೂಕು ಪಂಚಾಯತ್ ಇ ಇರಬೇಕು, ಬೇರೆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ, ಅವ್ರು ಬರಲಿಕ್ಕೆ ಆಗಲಿಲ್ಲ. ನಮ್ಮ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಯುವಜನ ನಮ್ಮ ಉದ್ಯೋಗ ವಿನಿಮಯ ಕಚೇರಿಯಲ್ಲಿ ಸಿಬ್ಬಂದಿಗಳ ಕೊರತೆ ಇರೋದ್ರಿಂದ ದಯಾನಂದ ಅವರು ನಮ್ಮ ಈ ತಾಲೂಕಿಗೆ ಪ್ರತಿ ತಿಂಗಳು ಬರ್ತಾರೆ ಮತ್ತು ಕಾರ್ಯಕ್ರಮಕ್ಕೆ ಅನುಷ್ಠಾನ ಮಾಡ್ತಾರೆ. ಒಂದು ಇವತ್ತು ಬಂದ ನಮ್ಮ ಯಾರು ನಮ್ಮ ಸ್ನೇಹಿತರಿದ್ದಾರೆ, ಇವತ್ತು ನಾವು ಯುವ ನಿಧಿಯನ್ನು ಪಡ್ಕೊಳ್ತಿರುವಂಥ ನಮ್ಮ ಯಾರು ಯುವಕರು ಅಥವಾ ಯುವತಿಯರಿದ್ದಾರೆ, ನನಗೆ 2 ವರ್ಷ ಸಿಗ್ತದೆ. ಇದು ನಿಮಗೆ ಇದಕ್ಕಿಂತ ಮೊದಲು ಡಿಗ್ರಿ ಆದವರಿಗೆ ಯಾರು ಮನೆಯಲ್ಲಿ ಕೂತ್ಕೊಂಡವರಿಗೆ ಸಿಕ್ಕಲಿಲ್ಲ. ನಿಮಗೆ ಸರ್ಕಾರ ಒಂದು ಹೊಸ ಕಾರ್ಯಕ್ರಮವನ್ನು ಇವತ್ತು ಲಾಂಚ್ ಮಾಡಿದೆ. ಅವರು ಕೂಡ ಉದ್ಯೋಗದಾತರಾಗಿ ಕನಿಷ್ಠ 2 ವರ್ಷ ಅವರಿಗೆ ಒಂದು ತಿಂಗಳಿಗೆ 3,000, ದಿನಕ್ಕೊಂದು 100 ರೂಪಾಯಿ ಅವರ ಖಾತೆಗೆ ಸಿಕ್ಕುವಂಥದ್ದು, ಮನೆಯಲ್ಲೇ ಕೂತ್ಕೊಂಡು ಅವ್ರು ಏನು ಉದ್ಯೋಗ ಮಾಡಿ ಸಪೋರ್ಟ್ ಕೊಡುವಂಥದ್ದು. ಆದರೆ ಹಿಂದೆ ಈಗ ಸರ್ಕಾರ ಮತ್ತೆ ಅದನ್ನು ಆಲೋಚನೆ ಮಾಡಿದರೆ, ನಮ್ಮ ಹಿಂದಿನ CO ನಮ್ಮ ಜಿಲ್ಲೆಯಲ್ಲೂ ಒಂದು ಪ್ಲ್ಯಾನ್ ಮಾಡಿದ್ರು. ಈಗ ಮತ್ತೆ ಅವರು ಮೊನ್ನೆ ಟ್ರಾನ್ಸ್ಫರ್ ಆಗಿ ಹೋಗಿದ್ರು, ಮತ್ತೊಬ್ಬರು ಬಂದಿದ್ದಾರೆ, ಅವರು ಅದಕ್ಕಿಂತ ಕೂಡ ಆ್ಯಕ್ಟಿವ್ ಆಗಿ ವರ್ಕ್ ಮಾಡ್ತಾರೆ. ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಯಾರು ಯುವ ನಿಧಿಯಿಂದ ನಿಧಿಯನ್ನು ಪಡ್ಕೊಳ್ತಾ ಇದ್ದಾರೆ, ಅವರು ಈ 2 ವರ್ಷ ನಂತರ ಮತ್ತೇನು ಅವರು ಆಲೋಚನೆ ಮಾಡಬೇಕು ಅಂತ ದಿಕ್ಕಲ್ಲಿ ಪ್ರಯೋಜನ ಆಗಿದೆ. ಏನಂತ ಹೇಳಿದರೆ, ನಾವೇನು ಉದ್ಯೋಗ ಮಾಡ್ತೇವೆ ಅದಕ್ಕೆ ಸ್ಕಿಲ್ಗೆ ಬೇಕಾದ ತರಬೇತಿಗಳನ್ನು ಕೊಡಬೇಕು. ಒಬ್ಬರು ನನ್ನ ಸ್ನೇಹಿತರ ಹುಡುಗ ಮಾತಾಡೋಕೆ ಹೇಳಿದ್ರು, ಸರ್ ನನಗೆ ಒಂದು ಉದ್ಯೋಗ ಮಾಡಲಿಕ್ಕೆ ನಮಗೆ ಸಹಕಾರ ಬೇಕು, ಲೋನ್ ಬೇಕು, ಪ್ಲ್ಯಾನ್ ಬೇಕು ಅಂತೇಳಿ. ಅದು ಪ್ಲ್ಯಾನ್ ಬೇಕಾದರೆ ಅವ ಈಗ ಹೊಸ ಕಾನ್ಸೆಪ್ಟ್ ಅಂತ ಹೇಳಿದರೆ, ನಾವು ಒಬ್ಬ ಉದ್ಯೋಗ ಮಾಡೋದಿದ್ದರೆ ಅವನಿಗೆ ಬೇರೆ ರೀತಿಯದ್ದು, ಒಂದು ಗುಂಪಲ್ಲಿ ಉದ್ಯೋಗ ಮಾಡೋದಿದ್ದರೆ ಅವನ ಒಂದು 10 ಜನ ಇದ್ದಾರೆ, ಒಂದೇ ಕೆಪಾಸಿಟಿಯಲ್ಲಿದ್ದಾರೆ, ಒಂದೇ ಉದ್ಯೋಗ ಮಾಡ್ತಾರೆ, ಅವರಿಗೊಂದು ಸ್ಕಿಲ್ಲಲ್ಲಿ ಅವರು ಯಾವ ಉದ್ಯೋಗ ಮಾಡ್ತಾರೆ ಆ ಸ್ಕಿಲ್ಲಿಗೆ ತರಬೇತಿಯನ್ನು ಕೊಟ್ಟು ಅವರಿಗೆ ಬೇಕಾದಂಥ ಎಲ್ಲ ಸಂಪನ್ಮೂಲಗಳನ್ನು ಸರ್ಕಾರ ಕೊಟ್ಟು ಅವರನ್ನು ಬೆಳೆಸುವಂಥ ಕೆಲಸಗಳನ್ನು ಮಾಡ್ತಾರೆ. ಇದು ಮಾಡೆಲ್ ಆಗಿ ನಮ್ಮ ಜಿಲ್ಲೆಯಲ್ಲಿ ಕೂಡ ಈ ಪ್ಲ್ಯಾನ್ ಸ್ಟಾರ್ಟ್ ಆಗಿದೆ. ಸುಮಾರು 30 ಜನ ಒಂದು ತರಬೇತಿಯನ್ನು ಕೊಟ್ಟಿದ್ದೀವಿ ಈಗ ಫಸ್ಟಿಗೆ. ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 60 ಜನರಿಗೆ ಒಂದು ತರಬೇತಿಯನ್ನು ಕೊಟ್ಟಿದ್ದಾರೆ. ಮತ್ತು ಮೊನ್ನೆ ನಾವು ಒಂದು ಮೀಟಿಂಗಲ್ಲಿ ಕೂಡ ಪ್ರಸ್ತಾಪ ಮಾಡಿದ್ದೀನಿ, ನಾವು ಬೆಳ್ತಂಗಡಿ, ಸುಳ್ಯ, ಕಡಬ, ಪುತ್ತೂರಿನವರಿಗೆ ಪುತ್ತೂರಲ್ಲೇ ಒಂದು ಆ ಒಂದು ಸ್ಕಿಲ್ ಡೆವಲಪ್ಮೆಂಟಿನ ಒಂದು ಕೋರ್ಸನ್ನು, ಸ್ಕಿಲ್ ಡೆವಲಪ್ಮೆಂಟ್ ತರಬೇತಿಯನ್ನು ಕೊಡಲಿಕ್ಕೆ ಪ್ಲ್ಯಾನ್ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ತರಬೇತಿ ಮಾಹಿತಿಯನ್ನು ಕೊಟ್ಟಿದ್ದೀವಿ ಜಿಲ್ಲಾ ಪಂಚಾಯತಲ್ಲಿ. ಅದು ಬರ್ತದೆ. ನಾವು ಏನು ಮಾಡಬೇಕಂತ ಹೇಳಿದರೆ, ಈಗ ನಮ್ಮ ಫಸ್ಟಿಗೆ ಸಿಕ್ಕಿದೆ ನಮಗೆ, ಈಗ ಸಿಕ್ಕಿದೆ ಅವ್ರು ತಗೊಂಡಿದ್ದೀವಿ. ನಮ್ಮಲ್ಲಿ ಕೆಲವರಿಗೆ ಸಿಕ್ಕಲಿಲ್ಲ ಅಂಥವರಿದ್ದರೆ ಅವರಿಗೆ ಮಾಹಿತಿಯನ್ನು ಕೊಡಬೇಕು. ಈ ನಾವು ನಿಮ್ಮನ್ನು ಇವತ್ತು ಸೇರಿಸಿದ ಉದ್ದೇಶ, ನಾನು ತಗೊಂಡಿದ್ದೀನಿ, ನನ್ನಾಗಿರುವಂಥ ಇನ್ನೊಂದು ಕುಟುಂಬಕ್ಕೆ ಸಿಕ್ಕಲಿಲ್ಲ ಅಂತ ಹೇಳಿದರೆ ಸರ್ಕಾರದನ್ನು ತಗೊಳ್ಳುವಾಗೆ ನಾವು ಪ್ರಯತ್ನ ಮಾಡಬೇಕು. ಒಂದು ವೇಳೆ ನಾನು ಸಿಕ್ಕಿದೆ, ನಾನು ಅದನ್ನು ತಿಂಗಳಲ್ಲಿ ನಾನೊಮ್ಮೆ ಅರ್ಜಿ ಕೊಟ್ಟಿದ್ದೀನಿ ಸರ್, ನಾನು ಇನ್ನೂ ಬರ್ತಾ ಇದೆ ಬರ್ತಾ ಇಲ್ಲ, ಅದು ಬೇಡ ಅಲ್ಲ. ನಾವು ಪ್ರತಿ ತಿಂಗಳು ನಮಗೇನು ಗೈಡ್ಲೈನ್ಸ್ ಬರ್ತದೆ ಆ ಯೋಜನೆದು, ಆ 3 ತಿಂಗಳಿಗೆ ನಾವು ಸ್ವಇಚ್ಛೆಯಿಂದ ನಮ್ಮ ದಾಖಲೆಯನ್ನು ಮಾಡುವಂಥದ್ದನ್ನು ಮಾಡಬೇಕಾಗ್ತದೆ. ನಾವು ಪ್ರತಿ ತಿಂಗಳು ಇಲ್ಲಿ ಪುತ್ತೂರಲ್ಲಿ ಒಂದು ಕಾರ್ಯಕ್ರಮಗಳನ್ನು ಪ್ರತಿ ತಿಂಗಳು ಮಾಡ್ತೀವಿ. ಈಗ ಇದು 2ನೇ ಕಾರ್ಯಕ್ರಮ ಪುತ್ತೂರಲ್ಲಿ ಮಾಡುವಂಥದ್ದು. ಯಾರು ನಮಗೆ ಸುಮಾರು 475 ಜನ ಫಸ್ಟ್ ಇಯರ್ ರಿಜಿಸ್ಟ್ರೇಷನ್ ಆದರು. ಅದರ ನಂತರ ಸೆಕೆಂಡ್ ಇಯರಲ್ಲಿ ಸುಮಾರು 225 ಜನ ರಿಜಿಸ್ಟ್ರೇಷನ್ ಆದರು ಪುತ್ತೂರು ತಾಲೂಕಲ್ಲಿ. ನಾನು ಒಂದೆರಡು ಜನಕ್ಕೆ ಫೋನ್ ಮಾಡುವಾಗ ಅವ್ರು ಫೋನೇ ರಿಸೀವ್ ಮಾಡಲಿಲ್ಲ. ನನಗೆ ಭಾಳ ಬೇಸರ ಆಯಿತು, ಯಾರಿಗೆ ನಾವು ದುಡ್ಡು ಕೊಡ್ತಿದ್ದೀವಿ, ಒಂದು ಫೋನ್ ಮಾಡಿದರೆ ಫೋನ್ ರಿಸೀವ್ ಮಾಡೋದಿಲ್ಲ ಅಂತ ಹೇಳಿದರೆ, ನಾನು ಜಿಲ್ಲಾ ಪಂಚಾಯತ್ ಮೀಟಿಂಗಲ್ಲಿ ಭಾಳ ಕಠೋರವಾಗಿ ಮಾತಾಡಿದ್ದೀನಿ. ಯಾರಿಗೆ ದುಡ್ಡು ಕೊಡ್ತೀವಿ, ಸರ್ಕಾರ ಕೊಡೋದಲ್ವಾ, ಅವ್ರು ಯಾರು ಅಂತೇಳಿ ಬೇಕಲ್ವ, ನಮ್ಗೆ ಐಡೆಂಟಿಫಿಕೇಷನ್ ಬೇಕಲ್ವಾ. ಇವತ್ತು ನೀವು ಬಂದಾಗ ಸುಮಾರು 30-40 ಜನ ಬಂದಿದ್ದೀರಿ, ನಿಮಗೆ ಸಿಕ್ಕಿದೆ ಅಂತ ಹೇಳುವಾಗ ನಮ್ಗೆ ಭಾಳ ಖುಷಿ ಆಯಿತು. ಜನ ಈವರೆಗೆ ಸಿಕ್ಕಿದೆ ಅಥವಾ ಇನ್ನೊಬ್ಬರಿಗೆ ಸಿಕ್ಕಿದೆ ಅಂತ ಹೇಳಿದರೆ, ಇಲ್ಲದ್ರೆ ಸರ್ಕಾರ ಕೊಟ್ಟಿದೆ, ಎಲ್ಲಿದೆ, ಯಾರಿಗೆ ಹೋಗಿದೆ ಅಂತೇಳಿ ನೋಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ಕಷ್ಟ ಆಗ್ತದೆ. ಅದಕ್ಕೆ 3 ತಿಂಗಳಿಗೊಮ್ಮೆ ನಾವು ಏನು ಮಾಡಬೇಕು. ಇವತ್ತು ಈ 2 ಕಳೆದ ತಿಂಗಳು ಬಂದಿದ್ದಾರೆ, ಇವತ್ತು ಬಂದಿದ್ದಾರೆ, ಇನ್ನು ನಾವು 3 ತಿಂಗಳ ನಂತರ ಬಂದರೆ ಪ್ರತಿ ರೊಟೇಷನಲ್ಲಿ ನಮ್ಮ ದಯಾನಂದರು ಮೆಸೇಜ್ ಹಾಕ್ತಾರೆ ಅವರಿಗೆ, ನೀವು ಬನ್ನಿ, ನಿಮ್ಮ ಸಮಸ್ಯೆಗಳನ್ನು ಏನಾದಿದ್ದರೆ ಅದನ್ನು ಸರಿ ಮಾಡಿಸುವ. ಯಾರಿಗೆ ಸಿಗಬೇಕಾಗಿತ್ತು ಯಾರಿಗೆ ಸಿಕ್ಕಲಿಲ್ಲ ಅವರಿಗೆ ಕೊಡೋದು ನಮ್ಮ ಈ ಸಮಿತಿಯ ಜವಾಬ್ದಾರಿ ಅದು.
ಯಾರಿಗೆ ಸಿಗಬೇಕಾಗಿತ್ತು, ಯಾರಿಗೆ ಸಿಕ್ಕಲಿಲ್ಲ, ಅವರಿಗೆ ಸಿಗಬೇಕಾದವರಿಗೆ ಸಿಕ್ಕಲಿಲ್ಲ ಅಂತ ಹೇಳಿದರೆ ನಾವು ಸಮಿತಿ ಇದೆ ನಮ್ಮದು, ಆ ಸಮಿತಿ ಅವರಿಗೆ ಸಹಾಯ ಮಾಡಿಬಿಟ್ಟು ನಮ್ಮೆಲ್ಲರಿಗೂ ಆ ಕಾರ್ಯಕ್ರಮವನ್ನು ಕೊಡುವಂಥ ಕೆಲಸಗಳನ್ನು ಮಾಡ್ತೀವಿ. ಒಂದು ನಾವು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿದೆ, ಯಾರ ಹತ್ರ, ಯುವಕರ ಹತ್ರ, ನಮ್ಮಲ್ಲಿ ನಮ್ಮ ಹತ್ತಿರದಲ್ಲಿ ಯಾರಾದರೂ ಸಿಕ್ಕಲಿಲ್ಲ ಅಂತ ಹೇಳಿದರೆ, ಅವರಿಗೆ ಮಾಹಿತಿ ಇಲ್ಲ ಅಂತ ಹೇಳಿದರೆ ನಿಮ್ಮ ಕಡೆಯಿಂದ ಮಾಹಿತಿಯನ್ನು ಕೊಡಿ. ಆವಾಗ ನಿಮ್ಮಿಂದಾಗಿ ಅವರಿಗೂ ಕೂಡ ಸಿಗ್ತದೆ, ನಿಮಗೆ ಸಿಗ್ತದೆ, ಅವರಿಗೂ ಕೂಡ ಸಿಕ್ಕಲಿ. ಆಗ ನಾವು ಬೆಳಿತೀವಿ, ಇನ್ನೊಬ್ಬರನ್ನು ಬೆಳೆಸಲಿಕ್ಕೆ ಆಗ್ತದೆ ಸರ್ಕಾರದ ಕಾರ್ಯಕ್ರಮ. ಇದನ್ನು ಪಡ್ಕೊಂಡು ನಾವು, ನಾನು ಕೇಳಿದೆ ಇಬ್ಬರು, ಒಬ್ಬರು ಸಹೋದರಿ ಮತ್ತು ಒಬ್ಬರು ಸಹೋದರನ ಹತ್ರ ಮಾತಾಡಿ, ಸರ್ ನಮ್ಮ ಮನೆಯ ಖರ್ಚಿಗಾಯಿತು, ನನ್ನ ಮಗುವನ್ನು ಸಾಕಲಿಕ್ಕೆ ನಾನು ಉಪಯೋಗ ಮಾಡಿದ್ದೀನಿ, ಒಳ್ಳೆಯ ಕಾನ್ಸೆಪ್ಟ್ ಇದೆ, ಇದಕ್ಕಿಂತ ಬೆಟರ್ ದ್ಯಾನ್ ನಮ್ಮ ಸಕ್ಸಸ್ ಸ್ಟೋರಿ ಆಗಬೇಕು. ಸರ್ ನಾನು ಚಿಕ್ಕದನ್ನು ಒಂದು ಸಣ್ಣ ಅಂಗಡಿ ಮಾಡಿದ್ದೀನಿ ಅಥವಾ ಒಂದು ನಮ್ಮ ಟೈಪಿಂಗ್ ಸೆಂಟರ್ ಇಟ್ಕೊಂಡು ನಾನು ಉದ್ಯೋಗ ಮಾಡ್ತೀನಿ ಅಂತ ಹೇಳಿದರೆ ಈ ಯೋಜನೆಗೆ ಇನ್ನೂ ಕೂಡ ಸ್ವಲ್ಪ ಎತ್ತರದ ಆಲೋಚನೆಗಳು ಬರ್ತದೆ. ಒಂದು ಬೇರೆ ಸಹಾಯ ತಗೊಂಡಿರ್ಬೋದು, ಇದರಿಂದಲೇ ಆಗ್ತದೆ ಅಂತೇಳಿ ಅಲ್ಲ, ಸಣ್ಣ ಒಂದು ಜೆರಾಕ್ಸ್ ಅಂಗಡಿ ಇಟ್ಕೊಂಡಿದ್ದೀನಿ ಸರ್, ನಾನು ಉದ್ಯೋಗ ಆಗ್ತದೆ ನನಗೆ ಲೈಫಲ್ಲಿ, ಇದು ಮುಗಿದ ನಂತರ ಮತ್ತೆ ನನ್ನ ಒಂದು ಜೀವನವನ್ನು ಸುಧಾರಣೆ ಮಾಡಲಿಕ್ಕೆ ಆಗ್ತದೆ ಅಂತೇಳಿ ಈ ಕಾರ್ಯಕ್ರಮದ ಮೂಲ ಉದ್ದೇಶ ಅದು. ನಾವು ಒಮ್ಮೆ ಈ ತಗೊಂಡಂಥ ಸಹಾಯವನ್ನು ಪಡ್ಕೊಂಡು ನಾನು ನನ್ನ ಕಾಲ ಮೇಲೆ ನಾನು ನಿಂತು ನನ್ನ ಆ ಡಿಗ್ರಿ ಉದ್ಯೋಗ ತಗೊಂಡಿದಂಥ ಕುಟುಂಬಕ್ಕೂ ನನಗೆ ಸಮಾನಾಂತರವಾಗಿ ನಾನು ಬೆಳೆದಿದ್ದೀನಿ ಅಂತೇಳಿ ಆದರೆ ಈ ಕಾರ್ಯಕ್ರಮ ಅದಕ್ಕೆ ಯಶಸ್ವಿ ಆಗ್ತದೆ ಸರ್ಕಾರ ಮಾಡಿದಾಗ. ಆ ದಿಕ್ಕಲ್ಲಿ ಇವತ್ತು ತುಂಬ ಜನ ಹೇಳ್ತಾರೆ, ಒಬ್ಬರು ಡಿಗ್ರಿ ಅಗ್ರಿಕಲ್ಚರ್ ಡಿಗ್ರಿ ಪಡ್ಕೊಂಡವನು, ಒಂದು ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡೋವನು, ಒಬ್ಬ ಒಳ್ಳೆಯ ಕೃಷಿಕಾಗಿ ಪದವಿ ಪಡೆದು ಇಲ್ಲಿ ಮನೆಯಲ್ಲಿ ಕೃಷಿ ಮಾಡಿದಾಗ ಅವನ ಇನ್ಕಮಿಗೂ ಇವನ ಇನ್ಕಮಿಗೂ ಭಾಳ ವ್ಯತ್ಯಾಸ ಇದೆ. ಅವನು ಯಾವಾಗಲೂ ಟೆನ್ಷನಲ್ಲೇ ಇರ್ತಾನೆ. ಯಾರು ಅಂತ ಹೇಳಿದರೆ ಆ ಅಗ್ರಿಕಲ್ಚರ್ ಆದ ಯಾರು ಡಾಕ್ಟರ್ ಅಥವಾ ಕೃಷಿ ಇಲಾಖೆಯಲ್ಲಿ ಮಾಡೋ ಅಧಿಕಾರಿ. ಆದರೆ ಸ್ವಂತ ಕೃಷಿ ಮಾಡಿದವನು ನಿಜವಾಗಿ ಖುಷಿಯಲ್ಲಿ ಇರ್ತಾನೆ, ಅವನ ಕೃಷಿಯೊಟ್ಟಿಗೆ ಇರ್ತಾನೆ, ಅವನ ಸಂಬಂಧ ಇರ್ತಾನೆ ಅಂತೇಳಿ. ಇದು ವ್ಯತ್ಯಾಸಗಳು ಅಷ್ಟೇ. ನಾವು ಬರೀ ಉದ್ಯೋಗ ಸಿಕ್ಕಿದೆ ಅಂತೇಳಿ ಒಂದು ಕಡೆ ಉದ್ಯೋಗ ಸಿಕ್ಕಿದ್ರೆ ತಗೊಳ್ಳೋಣ, ಅದು ನಮ್ಮ ಇದು. ಉದ್ಯೋಗ ಸಿಕ್ಕದಾಗ ನಾವು ಏನೋ ಸಹಾಯ ಇದ್ದರೆ ಸರ್ಕಾರ ಕೊಡುವಂಥ ಕಾರ್ಯಕ್ರಮಗಳನ್ನು ಬಳಕೆ ಮಾಡಿಕೊಂಡು ನಾನು ಕೂಡ ಒಬ್ಬ ಮಾದರಿಯಾಗಿ ಅವನಿಗೆ ಸಮಾನಾಂತರವಾಗಿ ನಾನು ಬದುಕಿದ್ದೀನಿ ಅಂತ ಹೇಳಿದರೆ ಅದು ನಮ್ಮ ಸಕ್ಸಸ್ ಸ್ಟೋರಿ ಆಗ್ತದೆ. ಆ ದಿಕ್ಕಲ್ಲಿ ನಮ್ಮ ಎಲ್ಲ ಯುವಕರು ಇವತ್ತಿನ ಆಲೋಚನೆ ಮಾಡಬೇಕು. ಎಲ್ರಿಗೂ ಸರ್ಕಾರ ಉದ್ಯೋಗ ಕೊಡ್ತದೆ ಅಥವಾ ಇನ್ನೊಂದು ಸಿಗ್ತದೆ ಅಂತ ಹೇಳೋದು ಎರಡನೇ ಮಾತು, ದೂರದ ಮಾತು. ನನಗಿರುವಂಥ ಅವಕಾಶಗಳಲ್ಲಿ ನಾನು ನನಗಿರುವಂಥ ಸರ್ಕಾರ ಕೊಟ್ಟಂಥ ಕಾರ್ಯಕ್ರಮಗಳನ್ನು ಬಳಕೆ ಮಾಡಿಕೊಂಡು ಅಧಿಕಾರಿಗಳ ಸಹಕಾರ ಮತ್ತು ನಮ್ಮ ಎಲ್ಲರ ಸಹಕಾರದೊಂದಿಗೆ ಮತ್ತೊಬ್ಬ ನಾವು ಕೂಡ ಬೆಳೆಯುವ ದಿಕ್ಕಲ್ಲಿ ಆಲೋಚನೆ ಮಾಡಬೇಕಂತ ಹೇಳಿಕೊಂಡು ಇವತ್ತು ಯಾರೆಲ್ಲ ಸಮಸ್ಯೆ, ನೀವೇನೋ ಒಂದು ಫಾರ್ಮನ್ನು ನಿಮ್ಗೆ ಕೈ ಕೊಟ್ಟಿದ್ದೀವಿ, ಅದನ್ನು ನೀವು ಕರೆಕ್ಟಾಗಿ ಬರೆದು ಬಿಟ್ಟು ನಮ್ಮ ಅಧಿಕಾರಿಗಳ ಹತ್ರ ಕಡೆ ಕೊಡಿ. ಮತ್ತೆ ನಿಮಗೇನಾದರೂ ಸಮಸ್ಯೆ ಇದ್ದರೆ ನಾವು ಇದ್ದೀವಿ, ನಿಮ್ಮೊಟ್ಟಿಗೆ ಚರ್ಚೆ ಮಾಡ್ತೀವಿ ಸಪ್ರೇಟಾಗಿ ಇಟ್ಕೊಂಡು. ಕೆಲವರು ಬೇಗ ಬಂದಿದ್ದಾರೆ, ಬೇರೆ ಕಡೆಗೆ ಹೋಗ್ಲಿಕ್ಕೆ. ನಿಮಗೆ ಎಷ್ಟು ಸಿಕ್ಕಿದೆ? ಇದು ಹೊಸ ಕಾರ್ಯಕ್ರಮ, ಇಲ್ಲಿವರೆಗೆ ಇರಲಿಲ್ಲ, ನಿಮಗೆ ಮಾತ್ರ ಸಿಕ್ಕಿದ್ದು ನಿಮ್ಮ ಕೆಟಗರಿ ಬರುವಾಗ. ಮೊದಲೆಲ್ಲ ಈ ಕಾರ್ಯಕ್ರಮ ಇರಲಿಲ್ಲ.
ಮಾತಾಡಿ.
ನನ್ನ ಹೆಸರು ರಕ್ಷಾ ಅಂತ. ಸೊ ನಾ ಮಾಡದಿಂದ ಬಂದಿದ್ದು. ಸೊ ನಂದು BCom ಆದಮೇಲೆ ನಾ ಮನೆಯಲ್ಲೇ ಇದ್ದೇನೆ. ಸೊ ಈ ಯುವನಿಧಿ ಪ್ರೋಗ್ರಾಮಿಂದ ನನಗೆ ಮಂತ್ಲಿ 3000 ಸಿಕ್ಕಿದೆ. ಇಲ್ಲಿ ತನಕ I think 25 ತನಕ ಸಿಕ್ಕಿರ್ಬೋದು. ಸೊ ಇದರಿಂದ ಅಂತ ಹೇಳಿದ್ರೆ ಮನೇಲಿ ಎಲ್ಲ ಕೇಳಬೇಕು ಅಂತಿಲ್ಲ, ಲೈಕ್ ಎಲ್ಲ ಇದಕ್ಕೆ ಬೇಕು, ಹಣ ಬೇಕು ಅಂತ. ಸೊ ಇದು ಮಂತ್ಲಿ ಇದು ನಮಗೆ ಎಂತಾದರೂ ಎಕ್ಸ್ಪೆನ್ಸಸ್ ಇದ್ದರೆ ಇದು ಹೆಲ್ಪ್ ಮಾಡ್ತದೆ. ಸೊ ಮಂತ್ಲಿ ಇದು ನಡೀತದೆ. ಮತ್ತು ಅಷ್ಟೇ.
ಒಂದು ನಿಮಿಷ. ಈಗ ನಿಮಗೆ ಒಂದು 8 ತಿಂಗಳಿಗೆ ಬಂದಿದೆ ಅಂತ ಹೇಳಿ, ನೀವು ಯಾವುದನ್ನು ಈ ದುಡ್ಡನ್ನು ಯಾವುದಕ್ಕೆ ಉಪಯೋಗ ಮಾಡಿದ್ರಿ?
ಮನೆದ್ದು ಎಂತಾದರೂ, ನನಗೆ ಎಂತ ಬೇಕು ನನ್ನ
ನೀವು ಯಾವ ಉದ್ದೇಶಕ್ಕೆ ಬಳಕೆ ಮಾಡಿ, ಆ ಕಡೆ ಮಾತಾಡಿ. ನೀವು ಯಾವುದಕ್ಕೆ ಉಪಯೋಗ ಮಾಡಿದ್ರಿ?
ಒಂದು ಪರ್ಸನಲ್ ಎಂತ ಥಿಂಗ್ಸ್ ಎಂತ ತಗೊಳ್ಬೇಕು ಅಂತಿದೆ ನಂದು ಈಗ ಅಷ್ಟೇ ಇರೋದು. ಸೊ ಮನೆಗೆ ಚಿಕ್ಕ ಚಿಕ್ಕ ಹೆಲ್ಪ್ ಏನಾದಿದ್ರೆ ಅಷ್ಟೇ, ಬಿಟ್ಟರೆ ಮತ್ತೆಂತ ಇಲ್ಲ, ಅಷ್ಟೇ.
ನಿಮ್ಮ ಅಭಿಪ್ರಾಯ ಈ ಯೋಜನೆ ಬಗ್ಗೆ ಹೇಗಿದೆ?
ಒಳ್ಳೆದುಂಟು. ಯೋಜನೆ ಹೆಲ್ಪ್ ಆಗ್ತದೆ ಅಂತ ಹೇಳಿದ್ರೆ ಮನೆಯಲ್ಲಿದ್ದರೆ ಅದೇ ನಮಗೇನು ನಮ್ಮ ನಮ್ಮ ಖರ್ಚು ನೋಡ್ಕೊಳ್ಳಿಕ್ಕಂತೂ ಈಸಿ ಆಗ್ತದೆ ಅಂತ.
ಎಷ್ಟು ತಿಂಗಳು ಬಂತು?
ಫಸ್ಟಿಗೆ ಬರಲಿಲ್ಲ.
ಹಾಂ.
ಮಂಗಳೂರಿಗೆ ಜಿಲ್ಲಾ BDO ಆಫೀಸ್ಗೆ ಹೋಗಿ ಸರಿ ಮಾಡಿ ಮತ್ತೆ.
ಹಾಂ. ಇಲ್ಲಿ ಬನ್ನಿ, ಆ ಬ್ಯಾಗಲ್ಲಿ ಇಟ್ಟು ಬನ್ನಿ. ದುಡ್ಡಿದ್ರೆ ಇಟ್ಕೊ.
ನನ್ನ ಹೆಸರು ಆಯಿಷತ್ ಸಬಾನ.
ಮಾತಾಡಿ.
ನನ್ನ ಹೆಸರು ಆಯಿಷತ್ ಸಬಾನ, ರೆಂಜಾಲಿಂದ ಬಂದಿದ್ದು. ನನಗೆ ಒಂದು ಫಸ್ಟ್ ತಿಂಗಳು, ಫಸ್ಟ್ 2 ತಿಂಗಳೆಲ್ಲ ಬರಲಿಲ್ಲ. ಮತ್ತೆ ಮ್ಯಾಂಗ್ಳೂರಿಗೆ ಹೋಗಿ ಅದು ಸರಿ ಮಾಡಿ ಮತ್ತೆ ಬಂದಿದೆ ಹಣ. ಈಗ ಮೊನ್ನೆ ತಿಂಗಳದ್ದು ಬರಲಿಲ್ಲ, ಅದು ಯಾರಿಗೂ ಬರಲಿಲ್ಲ ಅಂತ ಹೇಳ್ತಾರೆ. ತುಂಬ ಉಪಯೋಗ ಆಗಿದೆ. ಅಂದರೆ ಈಗ ನಮಗೆ ಮದುವೆ ಆಗಿದೆ, ಆಗ ಹೋಗ್ಲಿಕ್ಕೆ ಆಗೋದಿಲ್ಲಲ್ಲ ಜಾಬಿಗೆಲ್ಲ ಮಗು ಆದಾಗ. ಸೊ ಅದು ತುಂಬ ಹೆಲ್ಪ್ಫುಲ್ ಆಗಿದೆ.
ಈಗ ನಿಮಗೆ ಈ ದುಡ್ಡು ಬಂದಲ್ಲ, ಅದರ ನಂತರ ಏನು ಮಾಡಿದ್ರಿ ಆ ದುಡ್ಡಿಂದ ನೀವು?
ದುಡ್ಡಿಂದ ನನಗೆ ಮತ್ತು ಮಗುವಿಗೆಲ್ಲ ಸ್ವಲ್ಪ ಏನಾದರೂ ತೆಗಿಲಿಕ್ಕೆ ತುಂಬ ಹೆಲ್ಪ್ಫುಲ್ ಆಗಿದೆ.
ಹಾಂ, ಮಾತಾಡಿ. ಹಾಂ, ಮಗುವಿಗೂ ಹೆಲ್ಪ್ ಮಾಡಿದ್ರಿ. ಏನು ಮಗುವಿಗೆ ಏನು ತಗೊಳ್ತೀರಿ?
ಪ್ಯಾಂಪರ್ಸ್ ಎಲ್ಲ ತೆಗಿಲಿಕ್ಕೆ, ಪ್ಯಾಂಪರ್ಸ್ ಎಲ್ಲ ತೆಗಿಲಿಕ್ಕೆ ಆಗ್ತದೆ.
ಹಾಂ ಹಾಂ, ಸರಿ, ಓಕೆ. ಪುರಸಭೆ ಅಂದರೆ ಪುತ್ತೂರು, ಪುತ್ತೂರು ಅಂತ ಹೇಳಿದರೆ ಸಾಕು. ಹಾಂ, ಮತ್ತೆ ನಿಮಗೆ ಮತ್ತೆ ಸರ್ಕಾರ.
ಮೈಸೆಲ್ಫ್ ಶಶಾಂಕ್ ಭಕ್ಷಿಕೆ. ನಾನಿಲ್ಲೇ ಪುತ್ತೂರಿನವ, ಸಾಮತಡ್ಕ ನಿವಾಸಿ. ದುಡ್ಡು ಬಂದಿದೆ, 12 ತಿಂಗಳದ್ದು ಬಂದಿದೆ ನನಗೆ. ಅದನ್ನು ಯೂಸ್ ಮಾಡಿದಂದರೆ ನಾನು ಪರ್ಸನಲ್ ಯೂಸಸ್, ಫುಡ್ ಎಕ್ಸ್ಪೆನ್ಸಸ್ ಹಾಗೆ ಮಾಡಿದೆ. ಒಳ್ಳೆ ಪ್ಲ್ಯಾನ್. ಇವರು ಇನ್ನೂ ಸಹ ಫ್ಯೂಚರಲ್ಲಿ ಮಾಡೋದಾದರೆ ಒಂದು ಸ್ವಉದ್ಯೋಗಕ್ಕೆ ಲೋನ್ ಕೊಟ್ಟರೆ ಭಾರಿ ಒಳ್ಳೆಯದು ನನಗೆ. ನನಗೆ ಸ್ವಂತ ಬಿಸ್ನೆಸ್ ಮಾಡಬೇಕಂತ ಆಸೆ ಉಂಟು. ಅದು ಕೊಟ್ಟರೆ ಒಳ್ಳೆಯದು, ಕೊಲ್ಯಾಟ್ರಲ್ ಫ್ರೀಯಾಗಿ.